ಇದ್ಯಾ ಗುರು, ಬೆಳಬೆಳಗ್ಗೆನೆ ಬಾಡಿಗೆಗೆ ಹೋಗ್ದೆ ಹಿಂಗ್ ಕೂತಿದ್ಯಾ?
ಇನ್ನೇನ್ ಮಾಡೋದು ಗುರು, ಮನೆ ಬಾಡಿಗೆ ಕಟ್ಟಬೇಕು, EMI ಕಟ್ಟಬೇಕು, ಮನೆಗೆ ರೇಷನ್ನು, ಜೀವನ ನಡ್ಸೋದೇ ಕಷ್ಟ ಆಗ್ಬಿಡೈತೆ. ಅಂಥದ್ರಲ್ಲಿ ಈ ಗ್ಯಾಸ್ ಬೇರೆ ಜಾಸ್ತಿ ಆಗೈತೆ. ಹೆಂಗುರು ಬದುಕೋದು ನಾವೆಲ್ಲ?
When Rapido is here, why you fear? ನೀನು ನಮ್ಮ ರ್ಯಾಪಿಡೋ ಆಟೋ ಸರ್ವಿಸ್ ನ ಯೂಸ್ ಮಾಡ್ತಿಲ್ಲ ಅಂತ ಅನ್ಸುತ್ತೆ. ನಮ್ಮ ರ್ಯಾಪಿಡೋ ಆಟೋ ಸರ್ವಿಸ್ ಅಲ್ಲಿ ತಿಂಗಳಿಗೆ ₹400ವರೆಗೂ ಟೋಟಲ್ ಗ್ಯಾಸ್ ಅಲ್ಲಿ ಫ್ರೀ ಆಗಿ ಗ್ಯಾಸ್ ನ ಪಡಿಬಹುದು.
ಹಾ? ಏನ್ ಗುರು ನೀನ್ ಹೇಳ್ತಿರೋದು ನಿಜಾನಾ?
ಹೌದಪ್ಪ ಹೌದು, ಇದು ನಿಜಾನೇ. ಈಗ ಗಮನ ಇಟ್ ಕೇಳಿಸ್ಕೊ. ನಾವು ರ್ಯಾಪಿಡೋ ಆಟೋ ಸರ್ವಿಸ್ ಅಲ್ಲಿ ವಾರಕ್ಕೆ 5 ದಿನ ಡ್ಯೂಟಿ ಮಾಡಿ ₹200 ಕೊಟ್ಟು ಗ್ಯಾಸ್ ನ ಹಾಕಿಸ್ಕೊಂಡ್ರೆ ₹25ವರೆಗೂ ಬೋನಸ್ ಆಗಿ ಫ್ರೀ ಆಗಿ ಗ್ಯಾಸ್ ಅನ್ನ ಟೋಟಲ್ ಗ್ಯಾಸ್ ಅಲ್ಲಿ ಪಡಿಬಹುದು. ಈ ಆಫರ್ ನ ವಾರದಲ್ಲಿ 4 ಬಾರಿ ಪಡಿಬಹುದು. ವಾರದಲ್ಲಿ 4 ಬಾರಿ ₹200 ಕೊಟ್ಟು ಗ್ಯಾಸ್ ಹಾಕಿಸಿದಾಗೆಲ್ಲ ₹25ವರೆಗೂ ಫ್ರೀ ಆಗಿ ಗ್ಯಾಸ್ ನ ಪಡಿಬಹುದು. ಒಂದು ವಾರಕ್ಕೆ ₹100ವರೆಗೂ ಫ್ರೀ ಆಗಿ ಗ್ಯಾಸ್ ನ ಪಡಿಬಹುದು. ಇದೇ ರೀತಿ ಒಂದು ತಿಂಗಳಿಗೆ ₹400ವರೆಗೂ ಫ್ರೀ ಆಗಿ ಗ್ಯಾಸ್ ನ ಪಡಿಬಹುದು.
ಸೂಪರ್ ಗುರು, ಬೆಳಗ್ಗೆ ಎಂತ ನ್ಯೂಸ್ ಕೊಟ್ಟೆ ಗುರು.
ಅಷ್ಟೇ ಅಲ್ಲ ಗುರು, ಬೇರೆ ಆಪ್ಗಳಲ್ಲಿ ಆಕ್ಸಿಸ್ ಫೀಸ್ ಹೆಸರಲ್ಲಿ ಲೂಟಿ ಮಾಡ್ತವ್ರೆ. ಒಂದ್ ಆಪ್ ಅಲ್ಲಿ ₹15, ಇನ್ನೊಂದ್ರಲ್ಲಿ ₹29, ಇನ್ನೊಂದ್ರಲ್ಲಂತೂ ₹49. ಆದ್ರೆ ನಮ್ಮ ರ್ಯಾಪಿಡೋ ಆಟೋ ಸರ್ವಿಸ್ ಅಲ್ಲಿ ಆಕ್ಸಿಸ್ ಫೀಸ್ ಬಂದು ಬರೀ ₹10 ಮಾತ್ರ.
ಬೆಳಗ್ಗೆನೆ ದೇವ್ರ ತರ ಬಂದು ನನ್ನ ಕಣ್ಣು ತೆರೆಸ್ಬಿಟ್ಟಲ್ಲ ಗುರು.
ನಮ್ಮ ಡ್ರೈವರ್ ಹಿತದೃಷ್ಟಿಗೋಸ್ಕರ ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡ್ತಿದ್ದಾರೆ. ಹಾ, ಇದು ಟೋಟಲ್ ಗ್ಯಾಸ್ ಸ್ಟೇಷನ್ ಅಲ್ಲಿ ಮಾತ್ರ ಲಭ್ಯ.
ಹಾಗಾದ್ರೆ ನಾನು ಈಗಲೇ ಹೋಗಿ ರ್ಯಾಪಿಡೋ ಆಟೋ ಸರ್ವಿಸ್ಗೆ ಲಾಗಿನ್ ಆಗಿ ಇರೋ ಸೌಲಭ್ಯಗಳೆಲ್ಲ ಪಡ್ಕತೀನಿ. ಬರ್ಲಾ?
ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಈಗಲೇ Rapido Auto Dost YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.